ಏಲಿಯನ್ಸ್ ಅಂದ್ರೆ ಯಾರು? ಏಲಿಯನ್ಸ್ ಭೂಮಿ ಮೇಲೆ ಇದ್ದಾರಾ? ಇದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ನೀವೆಲ್ಲ ಕೇಳೇ ಇರ್ತೀರಾ, ನೀವೆಲ್ಲ ನೋಡಿರ್ತೀರ, ಯೂಟ್ಯೂಬಲ್ಲಾಗಿರ್ಬೋದು, ನ್ಯೂಸ್ಗಳಲ್ಲಾಗಿರ್ಬೋದು ಏಲಿಯನ್ಸ್ ಬಗ್ಗೆ ಮಾಹಿತಿಯನ್ನ ನೀಡ್ತಾನೆ ಇರ್ತಾರೆ. ತಲೆ ದಪ್ಪ, ಕಣ್ಣುಗಳು ದಪ್ಪ, ಶರೀರ ಸಣ್ಣ, ಮೂಳೆ ಗಟ್ಟಿ, ಕೈಕಾಲು ಇತ್ಯಾದಿ ಈ ರೀತಿಯಾಗಿ ಏಲಿಯನ್ಸ್ ಸ್ಥಿತಿ ಸ್ವರೂಪ ಇದನ್ನ ನೀವು ನೋಡ್ತಾರೆ. ಆ ಚಿತ್ರಮಂಡಲದಲ್ಲಿ ಇರ್ತಕ್ಕಂಥದ್ದನ್ನ ನೋಡ್ತಾರೆ. ಇದು ಯಾವೊಬ್ಬ ಮನುಷ್ಯನಿಗೆ ಎಲ್ಲಿ ಕಾಣಿಸ್ಕೊಂಡ್ರು ಆ ರೀತಿಯಾಗಿ ರಚನೆ ಆಗಿರ್ತಕ್ಕಂಥ ಚಿತ್ರಾವಳಿ. ಇಲ್ಲಿ ಏಲಿಯನ್ಸ್ ಇದ್ದಾರಾ ಅಂದ್ರೆ ಏಲಿಯನ್ಸ್ ಅಂದ್ರೆ ಏನು ಅಂತ ಮುಖ್ಯ ಆಗುತ್ತೆ. ಈ ಏಲಿಯನ್ಸ್ ಅನ್ನ ನಾವು ಯಾರು, ಈ ಏಲಿಯನ್ಸ್ ಅಂದ್ರೆ ಏನು ಅಂತ ತಿಳಿಯೋದಾದ್ರೆ ಅದಕ್ಕೆ ನಾವು ಅನ್ಯಗ್ರಹ ಜೀವಿ ಅಂತ ನಾವು ಹೇಳ್ತೇವೆ. ಅನ್ಯಗ್ರಹ ಜೀವಿ ಅಂದ್ರೆ ನೀವು ಗಮನಿಸಿ, ಅನ್ಯಗ್ರಹದಲ್ಲಿ ಈ ಪಂಚತತ್ವದ ದೇಹದ ಸಂರಚನೆ ಇಲ್ಲ. ಪಂಚತತ್ವದ ದೇಹ ಇರ್ತಕ್ಕಂಥದ್ದು ಈ ಭೂಮಂಡಲದಲ್ಲಿ ಮಾತ್ರವೇ, ಬೇರೆ ಮಂಡಲಗಳಲ್ಲಿ ಬೇರೆ ತತ್ವದಲ್ಲಿದ್ದ. ಈಗ ಏಲಿಯನ್ಸ್ ಅಂದ್ರೆ ಅನ್ಯಗ್ರಹ ಜೀವಿ. ಅನ್ಯಗ್ರಹ ಜೀವಿ ಅಂದ್ರೆ ಇಲ್ಲಿ ಇರುವಂತಹ ತತ್ವಗಳೇನಿದ್ದ, ಭೂತತ್ವ, ಜಲತತ್ವ, ಅಗ್ನಿತತ್ವ, ವಾಯುತತ್ವ, ಆಕಾಶ ತತ್ವ. ಬೇರೆ ಗ್ರಹಗಳಲ್ಲೂ ಕೂಡ ಆಕಾಶ ತತ್ವ ಖಂಡಿತ ಇದೆ. ಆದ್ರೆ ಅನ್ಯಗ್ರಹದ ಜೀವಿಗಳು ಅಂದ್ರೆ ನೀವು ಚಿತ್ರಮಂಡಲದಲ್ಲಿ ನೋಡುವಂತ, ನೀವು ಚಿತ್ರದಲ್ಲಿ ನೋಡುವಂತ ಈ ದಪ್ಪ ದಪ್ಪ ಕಣ್ಣುಗಳು, ದಪ್ಪ ತಲೆ ಬುರುಡೆ, ಚರ್ಮ ಎಲ್ಲ ಸಣ್ಣ ಸಣ್ಣ ವೀಕ್ ಆಗಿರ್ತಕ್ಕಂಥದ್ದು, ಕೈಗಳು ಮೂಳೆ, ಉಗುರು ಈ ತರ ಹೀಗೆಲ್ಲ ಇರುತ್ತೆ ಅಂತ ಹೇಳಿದೆ. ಅನ್ಯಗ್ರಹದ ಜೀವಿ ಅಂದರೆ ಅವರು ಈ ನಾಲ್ಕು ತತ್ವಗಳಿಂದ ಭಿನ್ನವಾಗಿರ್ತಕ್ಕಂಥವರೇ. ಯಾವ ತತ್ವಗಳು? ಭೂತತ್ವ, ಜಲತತ್ವ, ಅಗ್ನಿತತ್ವ ಮತ್ತು ವಾಯುತತ್ವ. ಆಕಾಶ ತತ್ವ ಎಲ್ಲರಿಗೂ ಇದ್ದೇ ಇರುತ್ತೆ. ಬುದ್ಧಿ ಎಂಬತಕ್ಕಂಥದ್ದು ಇದ್ದೇ ಇರುತ್ತಲ್ವಾ? ಈ ನಾಲ್ಕು ತತ್ವ ಇಲ್ಲದವರು ಅಂತ ಅರ್ಥ. ಈ ನಾಲ್ಕು ತತ್ವ ಇಲ್ಲದವರು ಅಂದ್ಮೇಲೆ ಅವರಿಗೆ ಕಣ್ಣುಗಳು ಹೇಗ್ ಬಂದು, ಈ ತಲೆ ಹೇಗ್ ಬಂತು, ತಲೆ ಬುರುಡೆ ಹೇಗ್ ಬಂತು, ಕುತ್ತಿಗೆ, ಮೂಳೆಗಳು, ಗಟ್ಟಿ ಮೂಳೆಗಳು, ಅದ್ರ ಸಣ್ಣ ಪೀಚಲು ಶರೀರ, ವಕ್ರಾಕೃತಿ ಎಲ್ಲಿಂದ ಬಂತು? ಆ ರೀತಿಯಾಗಿ ಅನ್ಯಗ್ರಹಗಳಿಗೆ ಆ ರೀತಿಯಾದಂಥ ಭೂತತ್ವ ಲಭ್ಯ ಆಗ್ಲಿಕ್ಕೆ ಸಾಧ್ಯ ಇದೆಯಾ?
ನೀವು ಹೇಳ್ಬೋದು ಚಂದ್ರಗ್ರಹ ಇದೆ, ಮಂಗಳ ಗ್ರಹ ಇದೆ, ಅಲ್ಲೂ ಕೂಡ ಬೇರೆ ಬೇರೆ ರೀತಿಯಾದಂಥ ಮಣ್ಣು ಇತ್ಯಾದಿ ಇಂಥ ಬೇರೆ ಖನಿಜ ಇತ್ಯಾದಿಗಳಿದ್ದಾವೆ, ಅದಕ್ಕೆ ಸಂಬಂಧಪಟ್ಟಂತೆ ಅವರು ರಚನೆಯಾಗಿದ್ದಾರೆ ಅಂತ ಹೇಳ್ಬೋದು. ಇಲ್ಲಿ ಅನ್ಯಗ್ರಹದ ಜೀವಿಗಳು ಅಂದ ಮಾತ್ರಕ್ಕೆ ಅವರು ನಮ್ಮ ಭೂಮಂಡಲದಲ್ಲೇ ಇರ್ತಕ್ಕಂತಹ ಈ 100 ವರ್ಷದ ಆಯಸ್ಸಿಗೆ ಏನು ಈ ಜೀವ ಬಾಳಬೇಕು, ಆ ಜೀವಕ್ಕೆ ಅನುಗುಣವಾಗಿ ಪಂಚತತ್ವದ ದೇಹ ನಿರ್ಮಾಣವಾಗಿದೆ. ಆದ್ರೆ ಅವರು ಅನ್ಯಗ್ರಹ ಇರುವ ಕಾರಣದಿಂದ ಅಲ್ಲಿ ಯಾವುದೇ ಸಮಯ ಇಲ್ಲ, ಯಾವುದೇ ಸಾವಿಲ್ಲ. ಹೀಗಿದ್ದಂಥ ಸಂದರ್ಭದಲ್ಲಿ ಪಂಚತತ್ವದಲ್ಲಿ ಒಂದು 4 ತತ್ವಗಳನ್ನು ತಗೊಂಡು, ಅದರಲ್ಲಿ ವಿಶೇಷವಾಗಿ 2 ತತ್ವಗಳನ್ನು ತಗೊಂಡ್ರು, ಭೂಮಿ ಮತ್ತು ಜಲತತ್ವ, ಇದೆರಡನ್ನು ತಗೊಂಡ್ರು ಕೂಡ ಆ ತತ್ವಗಳಿರಬೇಕು. ನೀವು ಗಮನಿಸಿ, ನಮ್ಮ ಭೂಮಂಡಲಕ್ಕೆ ಹತ್ತಿರದಲ್ಲಿ ಇರ್ತಕ್ಕಂತಹ ಯಾವುದೇ ಗ್ರಹಗಳಲ್ಲೂ ನೀರಿನ ಆ ಒಂದು ಶ್ರೋತ್ ಅಂತ ನಾವು ಮೂಲ ಅಂತ ನಾವೇನ್ ಹೇಳ್ತೇವೆ, ಅದಿರೋದು ಕಂಡು ಬರೋದಿಲ್ಲ. ಮತ್ತು ಮಂಗಳ ಗ್ರಹ ಆಗಿರ್ಲಿ, ಚಂದ್ರಗ್ರಹ ಆಗಿರ್ಲಿ, ಅಲ್ಲಿ ಏನೇನು ಸ್ವಲ್ಪ ಪ್ರಮಾಣದಲ್ಲಿ ಕಂಡು ಬಂದಿದೆ, ಆ ಕಂಡು ಬಂದಿರತಕ್ಕಂಥದ್ದು ಜೀವಗಳು ವಾಸಿಸಲು ಪರ್ಯಾಪ್ತವಿಲ್ಲ, ಅಂದ್ರೆ ಸಾಕಷ್ಟಿಲ್ಲ, ಪ್ರಮಾಣ ಇಲ್ಲ ಅಂತ ಅರ್ಥ. ಹಾಗಿದ್ಮೇಲೆ ಅನ್ಯಗ್ರಹಗಳು ಅಂದ್ರೆ ಅಲ್ಲಿ ಅವ್ರು ಎಲ್ಲಿಂದ ಬಂದಿದ್ದಾರಂತ, ಎಲ್ಲಿಂದ ಬಂದಿದ್ದಾರೆ, ಈ ಭೂಮಂಡಲಕ್ಕೆ ಸಂಪರ್ಕನೇ ಅವರು ಹತ್ರದಲ್ಲಿ ಇಲ್ಲ ಅಂದ್ ಮಾತ್ರಕ್ಕೆ ಅವ್ರದ್ದು ತತ್ವವೂ ಕೂಡ ಇಲ್ಲ, ಭೂಮಂಡಲದ ಅವರ ತತ್ವವೂ ಕೂಡ ಇಲ್ಲ, ದೇಹದ ತತ್ವಗಳು ಕೂಡ ಇಲ್ಲ. ಅನ್ಯಗ್ರಹದ ಜೀವಿಗಳಿಗೆ ಅವರು ಕರ್ಮದಿಂದ ಮುಕ್ತ, ಕಾರ್ಯದಿಂದ ಮುಕ್ತ, ಸಮಯದಿಂದ ಮುಕ್ತ, ತತ್ವಗಳಿಂದ ಮುಕ್ತ, ಹುಟ್ಟು ಸಾವಿನಿಂದ ಮುಕ್ತ, ಇಷ್ಟಂಶಗಳ ಸಂಯೋಜನೆಯಲ್ಲಿ ರಚನೆ ಆಗಿರ್ತಕ್ಕಂಥವ್ರು. ಅಂದ್ರೆ ಅವ್ರು ಬೇಕು ಅಂದಾಗ ಈ ಭೂಮಂಡಲದಲ್ಲಿ ಬಂದ್ರೆ ವಾಯುತತ್ವದಲ್ಲಿ ಇರ್ಲಿಕ್ಕೆ ಸಾಧ್ಯ ಇದೆ, ಅವರ ಆಕಾರ ಯಾವ ರೀತಿಯಾಗಿ ಬೇಕಾದ್ರೂ ಆಗಬಹುದು. ಹಾಗೆ ಜಲತತ್ವದಲ್ಲಿ ಇರ್ಲಿಕ್ಕೆ ಸಾಧ್ಯ ಇದೆ, ಹಾಗೆ ಅಗ್ನಿತತ್ವದಲ್ಲಿ ಇರ್ಲಿಕ್ಕೆ ಸಾಧ್ಯ ಇದೆ. ಹಾಗೆ ಬೇಕು ಅಂತ ಅಂದ್ರೆ ಭೂತತ್ವದಲ್ಲಿ ಧಾರಣೆ ಮಾಡ್ಕೊಳ್ಳಿಕ್ಕೆ ಯಾರ ಹೊಟ್ಟೆನಲ್ಲಾದ್ರೂ ಹುಟ್ಟಲೇಬೇಕು. ಹಾಗಿದ್ಮೇಲೆ ಅನ್ಯಗ್ರಹದ ಜೀವಿಗಳು ಭೂಮಿ ಮೇಲೆ ಇದ್ದಾರಾ ಅಂದ್ರೆ ಖಂಡಿತಿದ್ದಾರೆ. ಯಾರ್ದಾದ್ರೂ ತಂದೆ ತಾಯಿ ಹೊಟ್ಟೆನಲ್ಲಿ ಅವಶ್ಯವಾಗಿ ಹುಟ್ಟಿರ್ತಾರೆ. ಅವರನ್ನ ಚಿಕ್ಕ ವಯಸ್ಸಲ್ಲೇ ನೋಡ್ಬೋದು, ಪ್ರಳಯಾಂತಕ ಸ್ಥಿತಿಯನ್ನ ಅವರಲ್ಲಿ ನೋಡ್ಬೋದು. ಸಾಮಾನ್ಯ ಮನುಷ್ಯನಿಗಿರೋದಿಲ್ಲ. ಅವ್ರು ಹುಟ್ಟಿದ್ದಾರೆ ಭೂತತ್ವದಲ್ಲಿ ಅಂದ್ರೆ ಇದ್ದಾರೆ. ಹಾಗೆ ಅವರು ಇನ್ನ ಬೇರೆ 3 ತತ್ವಗಳನ್ನ ಅವರು ಪಡ್ಕೋಬೇಕಂದ್ರೆ ಅವರು ಎಲ್ಲೆಲ್ಲಿ ಬೇಕು ಅಂದ್ರೂ ಕೂಡ ಭೂಮಿ ಮೇಲೆ ಇದ್ದಾರಾ ಅಂದ್ರೆ ಅವ್ರೇನ್ ಇಲ್ಲೇ ವಾಸ ಇರ್ಬೇಕಂತಿಲ್ಲ. ಇದು ಕನಿಷ್ಠ ಮಟ್ಟದ ಸ್ಥಳ ಯಾವುದು? ಇಲ್ಲಿ ಹುಟ್ಟು ಸಾವು ಇದೆ, ಇಲ್ಲಿ ಅಳು ಇದೆ, ದುಃಖ ಇದೆ, ಸಂಕಟ ಇದೆ, ಭಾವನೆಗಳಿದ್ದ ಭಾವನೆಗಳಿಗೆ ಮಿಕ್ಸ್ ಆಗಿರ್ತಕ್ಕಂಥ ಒಬ್ರನ್ನ ಹೊಡೆದು ಸಾಯಿಸ್ತಾರೆ.
ಅಥವಾ ಆತ್ಮಹತ್ಯೆ ಮಾಡ್ಕೋತಾರೆ, ಅಥವಾ ಇನ್ನೇನಾದ್ರೂ ಒಂದು ಪರಿಸರಕ್ಕೆ ಹಾನಿ ಮಾಡ್ಬಿಡ್ತಾರೆ ಭಾವನೆಗಳಿಗೆ ಒಳಗಾಗಿ. ಉದಾಹರಣೆಗೆ ಒಂದು ನಾಯಿ ಮರಿ ಅಂತ ಇಟ್ಕೊಳ್ಳಿ, ಯಾವುದೋ ಒಂದು ಸಾಕಿರ್ತಾರೆ, ಆ ಪ್ರಾಣಿ ಹೋಗಿ ನೀರಿಗೆ ಬಿದ್ದುಬಿಡ್ತಲ್ಲ, ಒಂದು ಕೆರೆ ಇತ್ತು, ಆ ಕೆರೆ ಮುಚ್ಚಿಸ್ರ, ದುಡ್ಡಿದ್ದವನು ದಪ್ಪ ಇದ್ದವನು ಕೆರೆ ಮುಚ್ಚಿಸ್ರ ಅಂದ್ಬಿಟ್ಟ. ಅಲ್ಲೇನಾಯ್ತು, ಪರಿಸರಕ್ಕೆ ನಷ್ಟ ಮಾಡ್ಬಿಟ್ಟ ಭಾವ. ಹೀಗೆ ಪ್ರತಿಯೊಂದು ನೀವು ಎಲ್ಲಿಂದ ಎಲ್ಲಿಗೆ ತಗೊಂಡ್ರು ಕೂಡ ಅಷ್ಟೇ, ಆ ಭಾವನೆಯ ಕಾರಣದಿಂದ ಅಂತ ಘಟನೆಗಳು ನಡೀತವೆ. ಇಲ್ಲಿ ವಿಷಯಕ್ಕೆ ನಾವು ಬರೋಣ. ಈಗ ಇವರ ಸ್ಥಿತಿಯನ್ನ ನಾವು ನೋಡಿದರೆ, ನೀವು ಅಂದುಕೊಂಡಂತೆ ಅವ್ರದ್ದು ಒಣಕಲು ಶರೀರ, ತಲೆ ಬುರುಡೆ ದಪ್ಪ, ಕಣ್ಣುಗಳು ಹೀಗೆ, ಬುದ್ಧಿ, ಈ ಮಿದುಳಿನ ಗಾತ್ರ ಇದು ಹೆಚ್ಚಿರುತ್ತೆ ಅಂತ ತೋರಿಸ್ತಾರಲ್ಲ, ಅದು ಯಾರೋ ಒಬ್ರಿಗೆ ಯಾವುದೋ ಒಂದು ರೂಪದಲ್ಲಿ ಕಾಣಿಸ್ಕೊಂಡಿರ್ತಕ್ಕಂಥ ಶಕ್ತಿ, ಅದನ್ನ ಅನ್ಯಗ್ರಹದ ಜೀವಿ ಅಂದ್ರು. ಈ ಭೂಮಂಡಲದಲ್ಲಿ ಸಹಜವಾಗಿಲ್ಲ. ಆದ್ರೆ ಅನ್ಯಗ್ರಹದ ಜೀವಿಗಳನ್ನ ನೀವು ತಗೊಳ್ಳೋದಾದ್ರೆ ಅವ್ರಿಗೆ ನಾವು ಸಿದ್ಧಿಗಳು ಅಂತ ಏನ್ ಕರೀತೇವೆ, ಅವ್ರು ಇದಕ್ಕೆ ಒಳಪಡೋದಿಲ್ಲ. ನಮ್ಮ ಭೂಮಂಡಲ ಏನಿದೆ, ಸಾವು ನೋವು ಕಷ್ಟ ಸುಖ ಭಾವನೆ ಇತ್ಯಾದಿ ಇದೆಲ್ಲ ಇದ್ದಾವೆ, ಅದು ಅವ್ರಿಗೆ ಅಷ್ಟೊಂದು ಅಡ್ಜಸ್ಟ್ ಆಗೋದಿಲ್ಲ. ಈಗ ನಮ್ಗೆ ಉದಾಹರಣೆಗೆ ನೀವು ಯಾವುದೋ ಒಂದು ಸ್ಟಾಂಡರ್ಡ್ ಆಗಿ ಇರ್ತಕ್ಕಂಥ ಯಾವುದೋ ಒಂದು ಕಾನ್ವೆಂಟಲ್ಲಿ ಓದಿದ್ರಿ, ಕಾಲೇಜಲ್ಲಿ ಓದಿದ್ರಿ, ಯೂನಿವರ್ಸಿಟಿಗಳಲ್ಲಿ ಓದಿದ್ರಿ, ಅಲ್ಲಿ ಡಾಕ್ಟರೇಟ್ ತಗೊಂಡ್ರಿ, ಅದರ ನಂತರದಲ್ಲಿ ನಿಮ್ಗೆ ಹಳ್ಳಿನಲ್ಲಿ ಯಾವ್ದಾದ್ರು ಒಂದು ಶಿಶು ವಿಹಾರ ಅಂದ್ರೆ ಮಕ್ಕಳಿಗೆ ಜ್ಞಾನವನ್ನು ಕೊಡ್ತಕ್ಕಂಥ ಜಾಗಗಳಲ್ಲಿ ನೀವು ವಿದ್ಯಾಭ್ಯಾಸ ಮಾಡೋದು ಬೇಡ, ಶಿಕ್ಷಣ ಕೊಡಲು ನಿಮ್ಮನ್ನ ಮಾಸ್ಟರ್ ಆಗಿ, ಟೀಚರ್ ಆಗಿ ಅಥವಾ ಶಿಕ್ಷಕ ಶಿಕ್ಷಕಿಯಾಗಿ ಅಪಾಯಿಂಟ್ ಮಾಡ್ತಾರೆ, ಹೋಗ್ತೀರಾ ಹೇಳಿ? ನೀವು ಓದಿದ್ದೆಲ್ಲ hi tech convent, hi tech college, hi tech university, doctorate ಪಡೆದ್ರಿ, ನಿಮ್ಮ ಶಾರೀರಿಕ ಸ್ಥಿತಿ, ಮನಸ್ಥಿತಿ, ಜೀವನ ಸ್ಥಿತಿ ಎಲ್ಲವೂ ಕೂಡ ಸ್ಟ್ಯಾಂಡರ್ಡ್ high tech, low level ಇಲ್ವೇ ಇಲ್ಲ. ನಿಮ್ಮನ್ನ ತಗೊಂಡೋಗ್ಬಿಟ್ಟು ಅಂಗನವಾಡಿನಲ್ಲಿ ಟೀಚಿಂಗ್ ಮಾಡು ಮಕ್ಕಳಿಗೆ, ಅವರಿಗೆ ಫುಡ್ ಕೊಡು, ಆಹಾರ ಕೊಡು ಅಂತಂದ್ರೆ ನೀವು ಹೋಗಿ ಕೂತ್ಕೋತೀರಾ? ಖಂಡಿತಿಲ್ಲ. ಮನುಷ್ಯ ನಾನು ಓದಿದ್ದು ನನಗಷ್ಟು ಸಾಕು, ನಾನು ಅಲ್ಲಿಗೆ ಹೋಗೋದಿಲ್ಲ, ಅದಕ್ಕೂ ನಂಗೆ ಸಂಬಂಧ ಇಲ್ಲ ಅಂದ್ಬಿಡ್ತಾರೆ, ಹೌದಲ್ವೇನು? ಹಾಗೆ ಈ ಭೂಮಂಡಲದಲ್ಲಿ ಪಂಚತತ್ವಗಳ ದೇಹಗಳೆಲ್ಲ ಏನಿದ್ದಾವೆ, ಸಾವು ನೋವು ಕಷ್ಟ ಸುಖ ವಿಪರೀತವಾದಂಥ ಕಷ್ಟಗಳು ಹೆಜ್ಜೆ ಹೆಜ್ಜೆಗೂ ಇದ್ದಾವೆ. ಅದರಿಂದಾಗ ಅವ್ರಿಗೇನು ಇಷ್ಟ ಆಗೋದಿಲ್ಲ. ಅವರು ಹಲವು ರೀತಿಯಾದ ತತ್ವಗಳ ಸಂಯೋಜನೆಯಲ್ಲಿ ಬರ್ತಕ್ಕಂಥದ್ದು ಸಾಧ್ಯ. ನಿಮಗೆ ಗೊತ್ತೇ ಇಲ್ಲದೆ ಇರ್ತಕ್ಕಂಥದ್ದು ಇದೇನು, ನಾವು ಮಹಾರಾಜ ಕುಬೇರರು, ಆ ಕುಬೇರರ ಪುಷ್ಪಕ ವಿಮಾನವನ್ನ ನಾವು ಕಾಣ್ತೀವಿ. ಶ್ರೀರಾಮ ಸೀತೆ ಮತ್ತೆ ಲಕ್ಷ್ಮಣ ಶ್ರೀ ಹನುಮಂತೆ ಅದರಲ್ಲಿ ಹೋಗ್ತಾರೆ ಯುದ್ಧ ಆದ ನಂತರದಲ್ಲಿ ಅಲ್ವಾ? ಅದು ಯಾವ ತತ್ವದಿಂದ ಕೂಡಿತ್ತು? ಅದು ಕಣ್ಣಿಗೆ ಕಾಣ್ತಾ ಇರ್ಲಿಲ್ಲ ಪುಷ್ಪಕ ವಿಮಾನ ಹಾರಿ ಹೋಗ್ಬೇಕಾದ್ರೆ. ಅದೇ ರೀತಿಯಾಗಿ ಇದು ತತ್ವಾತೀತವಾಗಿರ್ತಕ್ಕಂತಹ ಇವರ ಶರೀರಧಾರಣೆ. ನೀವು ಅನ್ಕೊಂಡಂತ ಪಂಚತತ್ವದ ಕಣ್ಣುಗಳು ಈ ತರ ಇಲ್ಲ, ಅವ್ರಿಗೆ ಕಾಣಿಸುತ್ತೆ, ಡಿಸಪಿಯರ್. ಈಗ ನೀವು ಒಂದು ಯಾವುದೋ ಒಂದು ಕ್ಯಾಮ್ರಾಕ್ಕೆ ಸಂಬಂಧಪಟ್ಟಂತೆ ಏನೇನೋ ಲೆನ್ಸ್ ಅಂತ ಹಾಕೊಂಡಿರ್ತೀರ, ಅದ್ರಲ್ಲಿ ಏನಾಗುತ್ತೆ, ಇಷ್ಟಿದ್ರೂ ಕೂಡ ಆಕಾಶ ಅಷ್ಟು ಕವರ್ ಮಾಡುತ್ತೆ. ಅದಿರೋದು ಇಷ್ಟೇ ಆಗ್ಲ ಕ್ಯಾಮ್ರಾದೊಳಗಡೆ, ಆದ್ರೆ ಆಕಾಶ ಅಷ್ಟೊಂದೆಲ್ಲ ಕವರ್ ಮಾಡುತ್ತೆ ಅಲ್ವಾ? ಈಗ ಕೃತಕವಾಗಿರ್ತಕ್ಕಂಥ ಭೂಮಂಡಲದಲ್ಲೇ ಇಂಥ ವಸ್ತುಗಳಿಗೆ ಶಕ್ತಿ ಇದೆ ಅಂದ್ರೆ ಅವರು ತತ್ವಾತೀತ. ಈ ಭೂಮಂಡಲಕ್ಕೆ ಸಂಬಂಧಪಟ್ಟಂತಹ ತತ್ವಗಳಲ್ಲಿಲ್ಲ, ತತ್ವಾತೀತವಾಗಿದ್ದಾರೆ. ಅವರ ವ್ಯಾಪ್ತಿ ಎಂಬತಕ್ಕಂಥದ್ದು ಅಗಾಧ. ಅವರು ಪ್ರಯಾಣವನ್ನು ಮಾಡ್ತಕ್ಕಂಥದ್ದಲ್ಲಿ ಇಚ್ಛೆಯ ಕಾರಣದಿಂದ ವಾಹನಗಳ ಸೃಷ್ಟಿ, ಇಚ್ಛೆಯ ಕಾರಣದಿಂದ ವಾಹನಗಳು ಲುಪ್ತ. ಲುಪ್ತ ಅಂದ್ರೆ ಮಾಯವಾಗ್ತಕ್ಕಂಥ, ಡಿಸಪಿಯರ್ ಆಗ್ತಕ್ಕಂಥ, ಕರೆದಾಗ ಬರೋದು ಮತ್ತೆ ಕಳಿಸಿದಾಗ ಹೋಗು ಅನ್ನೋದು. ಉದಾಹರಣೆಗೆ ಒಬ್ಬ ರಾಜ ಅರಮನೆಯಲ್ಲಿ ಕೂತ್ಕೊಂಡಿರ್ತಾರೆ, ಸೈನಿಕರನ್ನ ಮಂತ್ರಿನ ಯಾರನ್ನ ಕರೀತಾರೆ, ಬನ್ನಿ ನೀವು ಹಿಂಗ್ ಹೋಗಿ ಅಂದ್ರೆ ಬರೋದು ಹೋಗೋದು ಹೋಗ್ತಾರೆ ಅಲ್ವಾ? ಇದನ್ನ ನೀವು ನೋಡಿರ್ತೀರಿ ಸಹಜವಾಗಿ. ಅದೇ ರೀತಿಯಾಗಿ ಅವರಿಗೆ ಬೇಕಾಗಿರ್ತಕ್ಕಂತಹ ಅನುಕೂಲಗಳು ಅವರ ತತ್ವಕ್ಕೆ ಅನುಗುಣವಾಗಿ ಸಂಚಾರಕ್ಕೆ ನಿಮಗೆ ಗಮನಿಸಿ, ನೀವು ಅಂದ್ಕೊಂಡಂತೆ ಈ ಜಗತ್ತಲ್ಲ, ಬದಲಿಗೆ ಈ ಒಂದು ಅನ್ಯಗ್ರಹ ಅಂತ ನೀವು ತಗೊಂಡ್ರೆ ಅವರಿಗೆ ಇಲ್ಲಿಗೆ ಬಂದು ನೋಡೋದು ಕಾರ್ಯ ಮಾಡೋದು ಬೇಕಾಗಿಲ್ಲ, ಟೆಲಿಪತಿ. ಅಷ್ಟರ ಮಟ್ಟಿಗೆ ಈ ಭೂಮಂಡಲದಲ್ಲಿ ಇರ್ತಕ್ಕಂಥ ಪಂಚತತ್ವದ ದೇಹಗಳೇ ಜಾಗೃತವಾಗಿದ್ರೆ, ಸಕಾರಾತ್ಮಕವಾಗಿದ್ರೆ ಪ್ರಕೃತಿಗೆ ಸಮಾನಾಂತರದ ಸ್ಥಿತಿ ಶಕ್ತಿ ಗುಣಗಳನ್ನ ಹೊಂದಿದ್ದಾರೆ. ಆ ಲ್ಯಾಪ್ಟಾಪ್ ಚೆನ್ನಾಗಿದೆ, ಈ ಲ್ಯಾಪ್ಟಾಪ್ ಚೆನ್ನಾಗಿದೆ, ಇದರಿಂದ ಅದಕ್ಕೆ ಸಂದೇಶ, ಅದರಿಂದ ಇದಕ್ಕೆ ಸಂದೇಶ ಕಳಿಸ್ಬೋದು. ಯಾವುದೇ ವೈರಲ್ ಹಾನಿ ಇಲ್ಲ, ಯಾವುದೇ ಒಂದು ಕನೆಕ್ಟಿವಿಟಿನಲ್ಲಿ ಹಾನಿ ಇಲ್ಲ, ಡಾಟಾದಲ್ಲಿ ಹಾನಿ ಇಲ್ಲ ಅಂದ್ರೆ ಈ ಲ್ಯಾಪ್ಟಾಪ್ ಇಂದ ಅದಕ್ಕೆ ಕಳಿಸ್ಬೋದು. ಹಾಗೆ ಮನುಷ್ಯ ಸಕಾರಾತ್ಮಕವಾಗಿದ್ದು ಪ್ರಕೃತಿಯ ಜೊತೆಗೆ ಕನೆಕ್ಟ್ ಇದ್ದರೆ ಆಗ ಟೆಲಿಪತಿ ಒಂದು ಜೀವದಿಂದ ಮತ್ತೊಂದು ಜೀವ ಈ ಪಂಚತತ್ವದ ದೇಹಗಳಲ್ಲಿ ಸಾಧ್ಯ. ಹಾಗಿದ್ಮೇಲೆ ಅವರು ತತ್ವಾತೀತವಾಗಿರ್ತಾರೆ. ಅವರು ತತ್ವಾತೀತವಾಗಿದ್ದು ಈಗ ನಾನು ಮಾತನಾಡ್ತಕ್ಕಂಥದ್ದನ್ನು ಕೂಡ ಕೇಳ್ತಾ ಇರ್ತಾರೆ, ನೋಡ್ತಾ ಇರ್ತಾರೆ ಅಷ್ಟು ದೂರದಲ್ಲಿ, ಟೆಲಿಪತಿ. ಹಾಗೆ ಅವರು ತತ್ವಗಳಿಂದ ಹೊರತಾಗಿದ್ದಾರೆ. ಈ ರೀತಿಯಾದಂಥ ವಿಕಾರವಾದಂಥ ರೂಪ ಆಗ್ಲಿ, ವಿಚಿತ್ರವಾದ ರೂಪ ಆಗ್ಲಿ ಅದರ ಧಾರಣೆ ಮಾಡ್ಕೊಳ್ಳೋ ಅಗತ್ಯ ಇಲ್ಲ. ಅವರಲ್ಲಿ ಕ್ಷಮತೆ ಅಗಾಧವಾಗಿರ್ತಕ್ಕಂಥದ್ದು. ರೂಪಕ್ಕೆ ಸಂಬಂಧಪಟ್ಟಂತೆ ಅವ್ರು ವಿಕಾರವಾಗಿ ಆಗ್ತಾರೆ. ಯಾರಲ್ಲಿ ಕೊರತೆ ಇರುತ್ತೆ, ಪೋಲಿಯೋ ಬಂದಿರುತ್ತೆ, ಅವರಿಗೆ ಕಾಲಿಗೆ ಸಮಸ್ಯೆ ಇರುತ್ತೆ. ಯಾರಿಗೆ ದೇಹದಲ್ಲಿ ಯಾವ್ಯಾವ್ದಾದ್ರು ರೋಗ ರುಜಿನಗಳಿರ್ತಾವ ಅಂತ ಸಂದರ್ಭದಲ್ಲಿ ಅಂಗವೈಫಲ್ಯ, ಅಂಗ ವಿಕಲತೆ ಉಂಟಾಗಿರುತ್ತೆ. ಅದು ಕೊರತೆ ತಾನೆ. ಅವ್ರ ಕೊರತೆ ಅಲ್ಲ. ಈ ಒಂದು ಐದು ತತ್ವಗಳಿಂದನೂ ಕೂಡ ವಿಪರೀತವಾದಂತಹ ಶಕ್ತಿಯನ್ನು ಹೊಂದಿರತಕ್ಕಂಥದ್ದು. ಇಲ್ಲಿ ಸಾವು ನೋವು ಇತ್ಯಾದಿಗೆ ಅವರು ಒಳಪಡೋದಿಲ್ಲ, ಅವರಿಗೆ ಅದು ಬೇಕಾಗಿಲ್ಲ. ಇಲ್ಲಿ ಮೊದಲೇ ಅಂಗನವಾಡಿಗೆ ನಾನು ಏನು ಒಂದು ಸಂಬಂಧಪಟ್ಟಂತೆ ಒಂದು ಉದಾಹರಣೆಯನ್ನ ಹೇಳ್ದೆ, ಆ ರೀತಿಯಾಗಿ ಅವರು ಆ ರೀತಿಯಾಗಿ ಇರ್ತಕ್ಕಂಥದ್ದು. ಅದರಿಂದಾಗಿ ಅವ್ರು ಯಾಕಂಗ್ ಕುರೂಪವಾಗ್ತಾರೆ? ಕುರೂಪವಾಗ್ತಕ್ಕಂಥದ್ದು ಯಾವುದೋ ಅನ್ಯಗ್ರಹದ ಜೀವಿಗಳು ಅಂದ್ರೆ ಯಾವುದೋ ಈ ಒಂದು ಭೂಮಂಡಲಕ್ಕೆ ಹತ್ರ ಇರ್ತಕ್ಕಂತಹ ಅಥವಾ ಯಾವುದು ಹಾನಿಗೆ ಒಳಪಟ್ಟಿರುತ್ತೆ, ಈ ದೇಹ ಹಾನಿಗೆ ಒಳಪಟ್ಟು ಶಿಕ್ಷೆಗೆ ಒಳಪಟ್ಟಿರುತ್ತಲ್ವಾ, ಅಲ್ಲಿಂದ ತಪ್ಪಿಸ್ಕೊಂಡ್ ಬಂದಿರೋರು ಇರ್ಬೇಕು. ಆ ಥರ ದೇಹ ಇದ್ರೆ ಶಕ್ತಿಹೀನತೆ ಕಾರಣದಿಂದ ಈ ಪಂಚತತ್ವ ಇತ್ತು ಮೊದಲು, ತಪ್ಪು ಮಾಡ್ಕೊಂಡು ಹೋಗಿ ಸಿಗಾಕೊಂಡಿರ್ತಾರೆ. ಆ ಸಂದರ್ಭದಲ್ಲಿ ಅವ್ರಿಗೆ ಹಬ್ಬ, ಅವರಿಗೆ ಲೆಕ್ಕಾಚಾರ ಮಾಡ್ತಾ ಇರ್ತಾರೆ, ಅಲ್ಲಿಂದ ಏನೋ ಒಂದು ತಪ್ಪಿಸ್ಕೊಂಡು ಮಾಡ್ಕೊಂಡು ಬಂದ್ರೆ ಆಗ ಹಿಂಗಾಗಿರುತ್ತಷ್ಟೇ. ಆದ್ರೆ ಅನ್ಯಗ್ರಹದವರು ಈ ತತ್ವಕ್ಕೆ ಸಂಬಂಧಪಟ್ಟಿಲ್ಲ, ಅವರು ತತ್ವಾತೀತವಾಗಿದ್ದಾರೆ. ಮತ್ತೆ ಅವ್ರಿಗೆ ಯಾವ ಬೇಕಾದ ತತ್ವಗಳು ಬೇಕು, ಅದೇನು ಈ ಭೂಮಂಡಲಕ್ಕೆ ಸಂಬಂಧಪಟ್ಟಂತ ಪಂಚತತ್ವ, ಇದೇ ರೀತಿಯಾದಂಥ ತತ್ವ ಹೊರಗಡೆ ಇರ್ಬೇಕು ಅಂತ ಏನೋ ನೆಸೆಸಿಟಿ ಇದೆಯಾ, ಅವಶ್ಯಕತೆ ಇದೆಯಾ? ಅದಕ್ಕಿಂತ ಇನ್ನೂ ಕೂಡ ಸೂಪರ್ ಆಗಿರ್ತಕ್ಕಂತಹ ಬೇರೆ ರೀತಿಯಾದಂಥ ತತ್ವಗಳಿರ್ತಾವೆ. ಅದಕ್ಕೆ ಅವ್ರ ಸಂಯೋಜನೆಯನ್ನ ಅವರಲ್ಲಿ ಅವರು ಹೊಂದ್ಕೊಂಡಿರ್ತಾರೆ, ಹೊಂದಿದ್ದಾರೆ. ಆ ರೀತಿಯಾಗಿ ಇರ್ತಕ್ಕಂಥ ಕಾರಣದಿಂದ ಅವ್ರು ಇಲ್ಲಿಗೆ ಬರ್ಬೇಕು, ವಾಹನಗಳಲ್ಲಿ ಬರ್ಬೇಕು, ಅವ್ರಿಗೆ ಚಿನ್ನ ಬೇಕು, ಅದನ್ನ ತಗೊಂಡೋಗಿ ಬಂದಿದ್ದಾರೆ. ಅದೇ ಆ ರೀತಿಯಾಗಿ ಇಲ್ಲ, ಇದೆಲ್ಲ ಒಪ್ಕೊಳ್ಳೋಣ. ಅನ್ಯಗ್ರಹದಲ್ಲಿ ಅದು ಬಂದಂತಹ ಪಕ್ಷದಲ್ಲಿ ನಿಮ್ಗೇನು ಅವ್ರ ಕಣ್ಣಿಗೆ ಕಾಣಿಸ್ಬೇಕಂತೇನಿಲ್ಲ. ಅವರು ತತ್ವಾತೀತವಾಗಿರೋ ಕಾರಣದಿಂದ ಈ ಐದು ತತ್ವಕ್ಕೆ ಹೊರತುಪಡಿಸಿ ಬೇರೆ ತತ್ವ ಇರುತ್ತೆ, ಆ ತತ್ವವನ್ನ ಈ ಐದು ತತ್ವಗಳು ಐಡೆಂಟಿಫಿಕೇಶನ್ ಮಾಡ್ಲಿಕ್ಕೆ ಆಗೋದಿಲ್ಲ. ಅಂತ ಸಂದರ್ಭದಲ್ಲಿ ಅವರು ಇಲ್ಲಿಗೆ ಬಂದು ಹೋದಂತ ಸಂದರ್ಭದಲ್ಲೂ ಹೋಗ್ತಾರೆ. ಈಗ ಅವರಿಗೆ ಈ ಮನುಷ್ಯ ಜೀವನ ಹೇಗಿರುತ್ತೆ ಅಂತ ಬೇಕು ಅಂತ ಏನಾರು ಆಸೆ ಪಟ್ಟವರಿದ್ರೆ ಅವ್ರು ಬರ್ತಾರೆ, ಎಲ್ಲಾದ್ರೂ ಹುಟ್ಟಿರ್ತಾರೆ, ಇದ್ದಾರೆ. ಹಾಗೆ ಅವರು ಕೂಡ ಆ ಸಂಪರ್ಕದಲ್ಲಿ ಇದ್ದಾರ, ನೋಡ್ತಾರೆ, ಮಾಡ್ತಾರೆ. ಖಂಡಿತ ಯಾವುದೇ ಒಂದು ಜಾಗಗಳಾಗ್ಲಿ, ಒಂದು ಸಮಯ ಅಂತಂದ್ರೆ ಮನುಷ್ಯ ಒಂದು ಇನ್ವೆಸ್ಟಿಗೇಷನ್ಗಾರು ಹೋಗ್ತಾರೆ. ಒಂದು ಸರ್ಕಾರದ ಹುದ್ದೆಯಲ್ಲಿ ಇದ್ದಂತಹ ಪಕ್ಷದಲ್ಲಿ ಅಲ್ಲೊಂದು ಏನ್ ಘಟನೆ ನಡೆದಿದೆ, ನಾನು ಹೋಗೋದಿಲ್ಲ, ಏನ್ ಘಟನೆ ಇದೆ ನೋಡ್ಕೊಬರೋ, ಅದಕ್ಕಾರ ಹೋಗ್ಬೇಕು, ಇಲ್ಲ ಸುಮ್ಮನೆ ಇರೋದಿಲ್ಲ ಜನ ನಿನ್ನ, ನಿನ್ಗೇನೋ ಸಮಸ್ಯೆ ಆಗ್ಬಿಡುತ್ತೆ, ನೀನು ಹೊಣೆ ಒತ್ತಿದ್ದಿ ತಾನೆ ಹೋಗಲ್ಲಿಗೆ, ಎಲ್ಲಾರಾಗಿರ್ಬೋದು, ಯಾವುದೇ ಜಾಗ ಆಗಿರ್ಬೋದು, ಆಗ ಹೋಗ್ಲೇಬೇಕಾಗತ್ತೆ. ಅಂತ ಸಂದರ್ಭಕ್ಕೆ ಏನಾದ್ರೂ ಅನಿವಾರ್ಯ ಸ್ಥಿತಿ ಅವ್ರಿಗಿದ್ರೆ, ಅಂತ ಸಂದರ್ಭದಲ್ಲಿ ಏನಾದ್ರೂ ಅವ್ರು ತತ್ವಾತೀತವಾಗಿ ಈ ತತ್ವಗಳಿಗೆ ಹೊರತಾಗಿ ಈ ತತ್ವದಲ್ಲಿ ಏನು ಐಡೆಂಟಿಫಿಕೇಶನ್ ನೀವು ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ತತ್ವಗಳು ಅವ್ರದ್ದಾಗಿದೆ. ಆ ತತ್ವಗಳಿಂದ ಅವ್ರು ಇಲ್ಲಿ ಬರ್ತಕ್ಕಂಥದ್ದಾಗಿರ್ಬೋದು, ಹೋಗ್ತಕ್ಕಂಥದ್ದಾಗಿರ್ಬೋದು, ಅದು ಮಾಡ್ತಾರೆ. ಆದ್ರೆ ಆ ರೀತಿಯಾಗಿ ಹಾನಿ ಮಾಡೋದಾದ್ರೆ ಅವ್ರು ಇಲ್ಲಿ ಏನು ಹಾನಿ ಮಾಡೋದಿಲ್ಲ. ಏಕೆಂದ್ರೆ ಇಲ್ಲಿ ಐದು ತತ್ವದ ಏನಿದೆ, ಇವ್ರು ಯಾರು ಕೂಡ ಅವರಿಗೆ ಚಾಲೆಂಜಸ್ ಕೊಡ್ಲಿಕ್ಕೆ ಆಗೋದಿಲ್ಲ, ಅವ್ರಿಗೆ ಹಾನಿ ಮಾಡ್ತೀವಿ ಅನ್ನೋ ಒಂದು ಲೆವೆಲಿಗಿಲ್ಲ. ಇಲ್ಲಿ ಐದು ತತ್ವಗಳು ಕೂಡ ಎಲ್ಲ ನಿರ್ಬಂಧಿತವಾಗಿದ್ದಾವೆ. ಯಾರು ಇಂತಹ ಒಂದು ತತ್ವದಿಂದ ಮುಕ್ತ ಆಗ್ತಾರೆ, ಸಕಾರಾತ್ಮಕ ಆಗ್ತಾರೆ, ಯಾರು ದಾಳಿ ಮಾಡ್ತಕ್ಕಂಥ ಸ್ಥಿತಿನಲ್ಲೇ ಇರೋದಿಲ್ಲ. ಯಾರು ಸಾತ್ವಿಕ ಇದ್ದಾರೆ, ಸಕಾರಾತ್ಮಕ ಇದ್ದಾರೆ, ಯಮ ನಿಯಮ ಆಚರಣೆಗಳನ್ನು ಮಾಡ್ತಾರೆ, ಸೂಕ್ಷ್ಮ ಶರೀರ ಯಾನವನ್ನ ಮಾಡ್ತಾರೆ, ಸೂಕ್ಷ್ಮವಾಗಿ ಪರಿವರ್ತಿತವಾಗ್ತಾರೆ. ಅವರಿಗೆ ಈ ಲೋಕಕ್ಕೆ ಸಂಬಂಧಪಟ್ಟವರು ಹಾನಿ ಮಾಡೋದು, ಬೇರೆಯವರು ಹಾನಿ ಮಾಡೋದಿಲ್ಲ. ಯಾಕೆಂದ್ರೆ ಅದಕ್ಕದಕ್ಕೂ ಅವ್ರ ಸಂಬಂಧ ಇಲ್ಲ. ಯಾರು ಹಾನಿ ಮಾಡ್ತಾರೆ ಅಂತ ಟೈಮಲ್ಲಿ ಭಯ ಇರುತ್ತೆ, ಅವ್ರು ಕಾಣಿಸ್ಕೊಳ್ಳೋದೇ ಇಲ್ಲ ಇವರಿಗೆ.
ಆಗಿದ್ಮೇಲೆ ಅವ್ರು ಎಲ್ಲಿ ಹಾನಿ ಪ್ರಶ್ನೆ ಬರೋದಿಲ್ಲ. ಎಲ್ಲಿ ಕಾಣಿಸುತ್ತೆ ಅಲ್ಲಿ ಮಾತ್ರ ಹಾನಿ, ಎಲ್ಲಿ ಕಾಣಿಸೋದಿಲ್ವೋ ಅಲ್ಲಿ ಏನ್ ಹಾನಿ ಮಾಡ್ಲಿಕ್ಕೆ ಸಾಧ್ಯ ಇದೆ? ಆ ರೀತಿಯಾಗಿ ಅವ್ರು ಬರ್ತಾರೆ ಭೂಮಂಡಲದಲ್ಲಿ ಇರ್ತಕ್ಕಂಥ ಜನನ, ಅವ್ರಿಗೆ ಬೇಕು ಅಂದ್ರೆ ಯಾವಾಗ ಬೇಕಾದ್ರೆ ಏನ್ ಮಾಡ್ಬೋದು, ಅವ್ರು ಏನ್ ಬೇಕಾದ್ರೂ ಮಾಡ್ಬೋದು. ಅಷ್ಟು ಮಟ್ಟಿಗೆ ಹೈಟೆಕ್. ಈ ತತ್ವಗಳಿಂದನೂ ಹೊರತಾಗಿರ್ತಕ್ಕಂಥ ತತ್ವ, ಇದಕ್ಕಿಂತನೂ ಹೈಟೆಕ್ ಆಗಿರ್ತಕ್ಕಂಥದ್ದು, ವಿಕಾರವಾಗೂ ಇಲ್ಲ, ವಿಚಿತ್ರವಾಗೂ ಇಲ್ಲ, ಕ್ರೂರವಾಗೂ ಇಲ್ಲ, ಹೀಗೂ ಇಲ್ಲ. ಆ ರೀತಿಯಾಗಿದ್ರೆ ಇಲ್ಲಿ ಯಾರನ್ನು ಉಳಿಸೋದಿಲ್ಲ ಅವರು. ಭಗವಂತ ಇದ್ದಾನೆ. ಭಗವಂತ ಅವನದೇ ಆದಂಥ ರಚನೆಯಲ್ಲಿ ಯಾರಿಗೆ ಏನೇನ್ ಜಾಗ ಬೇಕು, ಯಾವ್ಯಾವ ವ್ಯಾಪ್ತಿ ಬೇಕು, ಕೆರೆಗಳಲ್ಲಿ ನೀರ್ ತುಂಬಬೇಕು, ಸಾಗರಗಳಲ್ಲಿ ನೀರ್ ತುಂಬಬೇಕು, ಬೆಟ್ಟ ಪರ್ವತಗಳಲ್ಲಿ ಗಿಡ ಮರಗಳಿರ್ಬೇಕು, ಅಥವಾ ಕಲ್ಲು ಬಂಡೆಗಳಲ್ಲಿ ಬಂಡೆಗಳಿರ್ಬೇಕು, ಗಣಿ ಅಂತ ನಾವು ಕಬ್ಬಣ ಕರಿಬೋದು, ಬೇರೆ ಬೇರೆ ಧಾತುಗಳನ್ನು ಕರಿಬೋದು. ಎಲ್ಲೆಲ್ಲಿ ಯಾವ್ಯಾವ ಜಾಗಕ್ಕೆ ಏನೇನ್ ಬೇಕು, ಹೇಗೆ ಹೇಗೆ ನಿರ್ಮಾಣ ಮಾಡಿದ್ರೆ ನಮ್ಮ ಭೂಮಂಡಲದಲ್ಲೇ, ಹಾಗೆ ಬೇರೆ ಬೇರೆ ತತ್ವಗಳಲ್ಲಿ ಬೇರೆ ಬೇರೆ ಆತ್ಮಗಳಿಗೆ ಅವ್ರದ್ದೇ ಆದಂಥ ಸ್ಥಾನಮಾನ ಕೊಟ್ಟಿದ್ದಾರೆ. ಅವ್ರು ಇವ್ರ ಮೇಲೆ, ಇವ್ರು ಅವ್ರ ಮೇಲೆ ಈ ರೀತಿಯಾಗಿ ಹಾನಿ ಮಾಡ್ತಕ್ಕಂಥ ಸಂದರ್ಭ ಈ ರೀತಿಯಾಗಿಲ್ಲ. ಉಲ್ಕಾಪಿಂಡಗಳು, ಧೂಮಕೇತು ಇತ್ಯಾದಿ ಎಲ್ಲ ದಾಳಿ ಮಾಡ್ತಾ ಹಾಗೆ ಹೀಗೆ ಇದು ಚಲನೆಯಲ್ಲಿ ಇದೆ, ನಿಂತ ನೀರಲ್ಲ ಭೂಮಂಡಲ. ಹಾಗಾಗಿ ಇಂಥ ಸಂದರ್ಭದಲ್ಲಿ ಹಾಗೆ ಹೀಗೆ ಇದ್ದಂಥ ಪಕ್ಷದಲ್ಲಿ ಇಲ್ಲಿರ್ತಕ್ಕಂಥ ಜೀವರಾಶಿಗಳು ಭಗವಂತನಿಗೆ ಹತ್ರ ಇರ್ತಕ್ಕಂಥವ್ರು ತತ್ವಗಳನ್ನ ಹೊಂದಿ, ಇಲ್ಲಿ ಭಾವ ಇದೆ, ಇಲ್ಲಿ ಭಗವಂತನನ್ನ ಕರಿತಕ್ಕಂಥ ಧ್ವನಿ ಮಂಡಲ ಇದೆ. ಹಾಗಾಗಿ ಬೇರೆ ಕಡೆಯಲ್ಲೂ ಇದೆ, ಇಲ್ಲ ಅಂತ ಅಲ್ಲ, ಅಲ್ಲಿದು ಬೇರೆ ಚಿತ್ರ ವಿಚಿತ್ರ, ಇಲ್ಲಿ ಭಗವಂತ ಹತ್ರ. ಹಾಗಾಗಿ ಆ ತರದ ಯಾವುದೂ ಕೂಡ ದಾಳಿ ಇತ್ಯಾದಿ ಏನೂ ಆಗೋದಿಲ್ಲ. ಏಲಿಯನ್ಗಳೆಲ್ಲ ಯಾವ ರೂಪದಲ್ಲಿ ಇದ್ದಾರೆ ಅಂದ್ರೆ ನೀವು ತಿಳ್ಕೊಂಡಂತಷ್ಟು ಕುರೂಪವಾಗಿ ವಿಕಾರವಾಗಿ ಆ ರೀತಿಯಾಗಿ ಇಲ್ಲ. ಅವರು ಹೈಟೆಕ್ ಆಗಿರ್ತಕ್ಕಂಥದ್ದು, ಚೆನ್ನಾಗಿದ್ದಾರೆ, ಸಕಾರಾತ್ಮಕವಾಗಿದ್ದಾರೆ. ವಿಶೇಷವಾಗಿ ನೋಡ್ಬೇಕು ಹೇಳ್ಬೇಕು ಅಂತಂದ್ರೆ ಈ ತತ್ವಗಳಿಂದ ಸಾಧ್ಯ ಆಗೋದಿಲ್ಲ. ಅವರ ತತ್ವಗಳು ಬೇರೆ, ಅವರ ಶಕ್ತಿಗಳು ಬೇರೆ, ಅವರ ಶಕ್ತಿ, ಅವರ ರೂಪುರೇಖೆಗಳು ಕೂಡ ಬೇರೆ, ಭಿನ್ನ. ಈ ರೀತಿಯಾಗಿರ್ತಕ್ಕಂಥ ಅಗತ್ಯ ಸ್ಥಿತಿ ಅಲ್ಲಿ ನಿರ್ಮಾಣ ಆಗೋದಿಲ್ಲ ಅವರಿಗೆ. ಆದ್ರೆ ಈ ಭೂಮಂಡಲಕ್ಕೆ ಬರ್ತಾರ ಹೋಗ್ತಾರ ಅಂದ್ರೆ ಇಚ್ಛೆ ಇದ್ದಾಗ ಬರ್ಬೋದು, ಹೋಗ್ಬೋದು. ಯಾಕೆಂದ್ರೆ ಇಲ್ಲಿ ಕೂಡ ಜೀವನ ಹೇಗಿರುತ್ತೆ ಅಂತ ಬರ್ತಾರೆ, ಎಂತೆಂಥವ್ರು ಇರ್ತಾರೆ. ಸಾಮಾನ್ಯ ಜೀವನ ಮಾಡೋದಿಲ್ವಾ? ನಮ್ಮ ಭೂಮಂಡಲದಲ್ಲಿ ನಾವು ನೋಡ್ತೇವೆ. ಮನುಷ್ಯ ವರ್ಗ ಹೇಗೆಗಿದ್ದವರು ಯಾವ್ಯಾವ ರೀತಿಯಾದಂಥ ಸರಳ ಜೀವನವನ್ನ ಮಾಡ್ತಾರೆ. ಹಂಗೆ ಒಬ್ಬೊಬ್ರು ಇಚ್ಛೆ ಒಂದೊಂದು ರೀತಿಯಾಗಿರ್ಬೋದು. ಭೂಮಂಡಲದಲ್ಲಿ ಹೇಗಿರುತ್ತೆ ನೋಡೋಣ ಅಂತ ಬಂದಿರ್ತಕ್ಕಂಥವ್ರು ಇದ್ದಾರೆ, ಇಲ್ಲ ಅಂತ ಅಲ್ಲ. ಹಾಗಾಗಿ ಏಲಿಯನ್ಗಳ ರೂಪ ನೀವೇನು ನೋಡ್ತೀರಾ ಮಾಡ್ತೀರಾ, ಅವರು ಹಾನಿ ಮಾಡ್ತಾರೆ, ಹಾಗ್ ಮಾಡ್ತಾರೆ, ಹೀಗ್ ಮಾಡ್ತಾರೆ, ಅವ್ರಿಗೆ ಇಲ್ಲಿಂದ ಏನು ಅಗತ್ಯ ಇಲ್ಲ. ಇಲ್ಲಿಂದ ಅಲ್ಲಿ ಅವರಿಗೆ ಕಾಂಪಿಟೇಷನ್ ಕೊಡ್ಲಿಕ್ಕೆ ಆಗೋದಿಲ್ಲ. ಅವರು ಯಾರು ನಡೆದಾಡೋದು ಇಲ್ಲ, ಯಾರು ತಿರ್ಗಾಡೋದು ಇಲ್ಲ. ಅದನ್ನೇ ಹೇಳ್ದೆ, ಯಾರು ತಿರ್ಗಾಡೋದು ಇಲ್ಲ. ಅವ್ರ ಶಕ್ತಿ ಸಾಮರ್ಥ್ಯ ತುಂಬಾ ಹೈಟೆಕ್ ಆಗಿ ಇರ್ತಕ್ಕಂಥದ್ದು. ಒಂದ್ ರೀತಿಯಾಗಿ ಹೇಳ್ಬೇಕಂದ್ರೆ ಅದೊಂದು ಕತ್ತಲೆ ಲೋಕ, ಆದ್ರೆ ಎಲ್ಲಾ ಕಡೆನೂ ಬೆಳಕೆ, ಕೃತಕವಾಗಿ ನಿರ್ಮಾಣವಾಗಿರ್ತಕ್ಕಂಥ ಒಂದು ಬೆಳಕು. ಈಗ ಚಿನ್ನ ತಗೊಂಡೋಗಿ ಬರ್ತಾರೆ ಮಾಡ್ತಾರೆ, ಆ ಥರದ್ದೆಲ್ಲ ಮನಸ್ಥಿತಿ ಇರುತ್ತೆ. ಅದು ಅತ್ಯುತ್ತಮವಾದಂಥ ಧಾತು ಮತ್ತೆ ಆಕರ್ಷಣೆಯನ್ನ ಒಳಪಡಿಸ್ತಕ್ಕಂಥದ್ದು. ಇಲ್ಲಿಂದ ತಗೋಗೋ ಅಗತ್ಯ ಇಲ್ಲ, ಅವರೇ ಪ್ರೊಡ್ಯೂಸ್ ಮಾಡ್ತಾರೆ. ಇಲ್ಲೇ ಇರ್ತಕ್ಕಂಥವ್ರು ಸೂರ್ಯವಿದ್ಯೆ ಚಂದ್ರವಿದ್ಯೆಯನ್ನ ಕಲ್ತಿರ್ತಕ್ಕಂಥವ್ರು, ಅವರೇ ಚಿನ್ನವನ್ನ ರಚನೆ ಮಾಡ್ತಾರೆ, ಬೆಳ್ಳಿಯನ್ನ ರಚನೆ ಮಾಡ್ತಾರೆ. ಈಗ ನೋಡಿ ಡೈಮಂಡ್ ಎಲ್ಲ ಬರ್ತಾವಲ್ಲ, ಡೈಮಂಡ್ ಎಲ್ಲ ಕೃತಕವಾಗಿ ಪ್ರೊಡ್ಯೂಸ್ ಮಾಡ್ತಾರೆ.
ಮ್ಯಾನುಫ್ಯಾಕ್ಚರ್ ಅಂತ ನಾವೇನ್ ಕರಿತೀವಿ, ಅದನ್ನು ಬೆಳೀತಾರೆ. ಚಿನ್ನ, ಬೆಳ್ಳಿ, ವಜ್ರ ಇದೆಲ್ಲ ಬೆಳೀತಾರೆ. ಬೆಳೀತಾರೆ ಅಂದ್ರೆ ಅದರ ಉತ್ಪನ್ನ ಮಾಡ್ತಾರೆ. ಯಾವ್ಯಾವ ಡಿಗ್ರಿನಲ್ಲಿ ಹೇಗೆ ಹೇಗೆ ಅದು ಇದಾಗಬೇಕೋ ಅದರ ಆಧಾರದ ಮೇಲೆ ರೆಡಿ ಮಾಡ್ತಾರೆ. ಅಂಥದ್ರಲ್ಲಿ ಅವ್ರು ಇಲ್ಲಿಂದ ಒಂದು ತಗೋಗೋ ಅಗತ್ಯ ಇರೋದಿಲ್ಲ. ಆ ರೀತಿಯಾಗಿ ಸುಮ್ಮನೆ ಏನೇನೋ ವಿಷಯದಾರಿಗಳು, ಏನೇನೋ ವಿಚಾರಗಳು ಇದೆಲ್ಲ ಇದೆಯಲ್ಲ, ಅದ್ರ ಅಗತ್ಯ ಇಲ್ಲ. ಇಲ್ಲಿ ಧಾತುಗಳು ಅಲ್ಲಿ ಕೆಲಸ ಮಾಡೋದಿಲ್ಲ, ಅಲ್ಲಿ ಧಾತುಗಳು ಇಲ್ಲಿ ಕೆಲಸ ಮಾಡೋದಿಲ್ಲ, ಇಲ್ಲಿದಿಲ್ಲಿಗೆ ಅಲ್ಲಿದಲ್ಲಿಗೆ. ಹಾಗಾಗಿ ಹಂಗ್ ಬೇಕು ಅಂತಂದ್ರೆ ಭಗವಂತ ಅಲ್ಲಿಂದ ಇಲ್ಲಿಗೆ ತಗೋಗಿ, ಇಲ್ಲಿಂದ ಅಲ್ಲಿಗೆ ತಗೋದಕ್ಕೆ ಯಾವ್ದಾರ ಒಂದು ವಿಮಾನ, ಯಾವ್ದಾರ ಒಂದು ರೈಲು, ನಾವು ಭೂಮಂಡಲದಲ್ಲಿ ಹೇಗೆ ಮಾಡ್ಕೊಂಡಿದ್ವಿ ಹಾಗೇನಾದ್ರೂ ಅಲ್ಲಿಗೆ ಕೊಡೋರು. ಈಗ ರಾಕೆಟ್ ಇತ್ಯಾದಿ ಎಲ್ಲ ಮಾಡ್ತಾ ಇದ್ದಾರಲ್ವಾ, ಅದ್ರ ಮುಂದೆ ಇಲ್ಲಿ ಭೂಮಂಡಲ ಸ್ಥಿತಿಗತಿ ನೋಡ್ತಾರೆ, ಇಲ್ಲಿ ಎಲ್ಲಿವರೆಗೆ ಇರ್ಲಿಕ್ಕೆ ಸಾಧ್ಯ ಆಗತ್ತೆ. ಯಾಕೆಂದ್ರೆ ಕುಡಿಯೋದಕ್ಕೆ ನೀರು ಎಲ್ಲ ಕೊಂಡ್ಕೊಳ್ಳೋ ಸ್ಥಿತಿ, ಕಲುಷಿತ ವಾಯು ಅಷ್ಟು ಶುದ್ಧ ಇಲ್ಲ, ಅದು ಆಹಾರ ಶುದ್ಧ ಇಲ್ಲ, ಭೂಮಂಡಲದಲ್ಲಿ ಆ ಫಲವತ್ತತೆ ಇಲ್ಲ. ಹಾಗಾಗಿ ಭೂಮಿ ಮೇಲೆ ಜೀವ ಎಲ್ಲಿವರೆಗೆ ಬದುಕಲಿಕ್ಕೆ ಸಾಧ್ಯ ಆಗುತ್ತೆ ಅಲ್ಲಿವರೆಗೆ ವ್ಯವಸ್ಥೆ. ಅದ್ರ ನಂತರ ರಾಕೆಟ್ ಇತ್ಯಾದಿ ಏನ್ ಜೀವಗಳಿಗೆ ಕೊಡ್ತಾ ಇದ್ದಾರೆ ಅಲ್ಲಿಗೆ ಮಾಡ್ಲಿಕ್ಕೆ, ಅಲ್ಲಿ ಹೋಗ್ಲಿಕ್ಕೆ ಪ್ರಾರಂಭ ಆಯ್ತು ಅಂದ್ರೆ ಇಲ್ಲಿಗೆ ಅವನತಿ ಅಂತಾನೆ ತಿಳ್ಕೊಬೇಕು ನೀವು. ಇಲ್ಲಿ ಜಾಗದಲ್ಲಿ ವಾಸಕ್ಕೆ, ಇಲ್ಲಿ ವಿದಾಯ ಹೇಳ್ತಕ್ಕಂಥದಕ್ಕೆ ತಯಾರಾಗ್ಬಿಡ್ಬೇಕು ಮನಸ್ಸಿಂದ, ಅಲ್ಲಿಗೆ ಅವಕಾಶ ಕೊಟ್ರು ಅಂತ. ಈ ರೀತಿಯಾಗಿ ಏಲಿಯನ್ಸ್ಗಳ ರೂಪುರೇಖೆಗಳನ್ನ ನಾವು ನೋಡ್ಬೋದು. ಇಲ್ಲಿನ ತತ್ವಗಳಿಗೆ ಹೊರತಾಗಿದ್ದಾರೆ ಅವರು, ತತ್ವಾತೀತವಾಗಿರ್ತಕ್ಕಂಥದ್ದು, ಶಕ್ತಿ ಸಾಮರ್ಥ್ಯದಲ್ಲಿ ಅಧಿಕ. ಈ ಒಂದು ಭೂಮಂಡಲದ ಸಾವು ನೋವು ಸ್ಥಿತಿಗತಿ ಏನಿದೆ ಅಲ್ಲಿ ಆ ರೀತಿಯಾಗಿಲ್ಲ. ಅದರಿಂದಾಗಿ ಇದನ್ನೇನು ಇಷ್ಟಪಡೋದಿಲ್ಲ. ಇಲ್ಲಿ ಬಂದು ದಾಳಿ ಮಾಡ್ತಾರ ಇತ್ಯಾದಿ ಮಾಡ್ತಾರ ಅಂದ್ರೆ ಆ ರೀತಿಯಾಗಿಲ್ಲ. ಭಗವಂತ ಕ್ಷಣ ಕ್ಷಣವೂ ಕೂಡ ಭಗವಂತನ ವಾಸ ಇದೆ, ಭಗವಂತನ ಎಲ್ಲ ವ್ಯವಸ್ಥೆ ಇದೆ. ಹಾಗಾಗಿ ಆ ರೀತಿಯಾಗಿ ಹಾನಿ ಮಾಡ್ತಕ್ಕಂಥ ವಿಭಾಗಗಳು ಏನು ಇಲ್ಲ. ನೀವು ಬೇರೆ ಬೇರೆ ಕಡೆ ಎಲ್ಲ ಏನ್ ನೋಡಿರ್ತೀರ ಅದೆಲ್ಲ ಕೃತಕವಾಗಿ ಸಾಕಷ್ಟು ಕ್ರಿಯೇಟ್ ಮಾಡಿರ್ತಾರೆ. ಆ ರೀತಿಯಾಗಿಲ್ಲ. ಈ ತತ್ವಕ್ಕೂ ಆ ತತ್ವಕ್ಕೂ ಅವರಿಗೆ ಮ್ಯಾಚಿಂಗ್ ಆಗೋದಿಲ್ಲ. ಇಲ್ಲಿನ ವಾಯು, ಇಲ್ಲಿನ ನೀರು, ಇಲ್ಲಿನ ಜಲ, ಇಲ್ಲಿನ ನೆಲ, ಇಲ್ಲಿನ ಬುದ್ಧಿ, ಇದಕ್ಕೂ ಅದಕ್ಕೂ ಅವ್ರಿಗೆ ಮ್ಯಾಚಿಂಗ್ ಆಗೋದಿಲ್ಲ. ನಾನು ಮೊದಲೇ ಒಂದು ಯಾವುದೋ ಉದಾಹರಣೆ ಕೊಟ್ನಲ್ಲ ಆ ರೀತಿಯಾಗಿ. ಅದರಿಂದಾಗಿ ಏಲಿಯನ್ಸ್ಗಳ ರೂಪ, ಸ್ಥಿತಿ ಇತ್ಯಾದಿ ನೀವು ಅದನ್ನ ನೋಡೋದಾದ್ರೆ ಹಿಂಗಿದ್ದಾರೆ ಅಂತ ಹಂಗಿದ್ದಾರೆ ಅಂತ ಭಯ ಪಟ್ಕೋಬೇಡಿ. ಕಿಟಕಿಯಲ್ಲಿ ಬಂದ್ ಬಗ್ಗೆ ನೋಡ್ತಾರೆ, ಹಾಗೆ ಅವ್ರು ಯಾರು ಬರೋದಿಲ್ಲ ಇಲ್ಲಿಗೆ. ಅಲ್ಲಿ ಬಂದು ಮನುಷ್ಯನ್ ನೋಡಾಗತ್ತೆ ಇಲ್ಲ, ಅವ್ರು ಕೂತಲ್ಲೇ ನೋಡ್ಬೋದು, ಅಷ್ಟು ಹೈಟೆಕ್ ಇದ್ದಾರೆ. ಈಗಲೇ ಎಷ್ಟಿದೆ, ಎಷ್ಟೊಂದು ಸ್ಪೈ ಆ್ಯಪ್ಗಳಿದೆ, ಎಷ್ಟೊಂದು ಟೆಕ್ನಾಲಜಿ ಮುಂದುವರೆದಿದೆ, ಎಲ್ಲರ ಫೋನು, ಕ್ಯಾಮ್ರಾ, ಮಾತು ಎಲ್ಲ ಇದ್ ಮಾಡ್ಕೋತಾರೆ, ಕದೀತಾರೆ, ಎಲ್ಲ ಕೂಡ ಇದ್ ಮಾಡ್ತಾರೆ. ಮನುಷ್ಯನಿಗೆ ಇಷ್ಟೊಂದು ಇಂಟೆಲಿಜೆನ್ಸ್ ಇದೆ, ಇಷ್ಟೊಂದು ತಿಳುವಳಿಕೆ ಇದೆ, ಇಷ್ಟೊಂದು ಇನ್ಸ್ಟ್ರೂಮೆಂಟ್ ಎಲ್ಲ ಬಳಸ್ಕೊಂಡು ನೋಡ್ತಾರೆ ಮಾಡ್ತಾರೆ ಅಂದ್ರೆ, ಈ 5 ಅಡಿ 6 ಅಡಿ ಮನುಷ್ಯನಿಗೆ ಇಷ್ಟಿದೆ ಅಂದ್ರೆ ಅವರು ತತ್ವಾತೀತವಾಗಿರ್ತಕ್ಕಂಥದ್ದು. ಆ ಒಂದು ತತ್ವ ಅಧಿಕವಾಗಿರ್ತಕ್ಕಂಥ ಶಕ್ತಿ ಸಾಮರ್ಥ್ಯ ಉಳ್ಳಂತಹದ್ದು. ಈ ಪಂಚತತ್ವಕ್ಕಿಂತ ಹೊರತಾಗಿ ಇರ್ತಕ್ಕಂಥ ತತ್ವಗಳು, ಅನ್ಯ ಲೋಕಗಳು, ಅನ್ಯ ಶಕ್ತಿಗಳು ಅವ್ರಿಗೆ ಇಲ್ಲಿ ಬಂದು ಕಡಿಮೆದು ತಗೊಳ್ಳೋ ಅಂತ ಅಗತ್ಯ ಏನಿರೋದಿಲ್ಲ. ಸಕಾರಾತ್ಮಕವಾಗಿ ಅವ್ರಿಗೆ ಪ್ರಾಬಲ್ಯತೆ ಅವರಲ್ಲೇ ಅವ್ರಿಗೆ ಇರುತ್ತೆ. ಏಕೆಂದ್ರೆ ವಿಶ್ವ ವಿಸ್ತಾರವಾಗಿದೆ, ಇಲ್ಲಿಗೆ ಬಂದೇ ಇರಬೇಕು ಅನ್ನೋ ಅಗತ್ಯ ಏನಿಲ್ಲ. ಭೂಮಂಡಲದ ನೀವು ಒಂದ್ ಸ್ವಲ್ಪ ನೋಡಿ, ನಾಸಾದಲ್ಲಿ ಇನ್ವೆಸ್ಟಿಗೇಷನ್ ಮಾಡಿರೋಂಥದ್ದನ್ನ ಸ್ವಲ್ಪ ನಾಸಾದಲ್ಲಿ ಆ ಚಿತ್ರಣವನ್ನ ನೋಡಿ, ನಮ್ಮ ಭೂಮಂಡಲ ಎಷ್ಟೆಷ್ಟಿದೆ.
ಯೂನಿವರ್ಸಲ್ಲಿ ಎಷ್ಟಿದೆ, ನಮ್ಮ ಭೂಮಂಡಲ ಎಷ್ಟಿದೆ, ಮನುಷ್ಯ ಮನುಷ್ಯ ಅಂತ ಅಹಂಕಾರ ಎಂಥದ್ದು ಏನು ಅರ್ಥನೇ ಇಲ್ಲ. ಜೀವಗಳಿಗೆ ಒಂದು ಸ್ವಲ್ಪ ಕೂಡ ಒಂದು ಬೆಲೆ ಸ್ಥಾನಮಾನ ಎಂತಕ್ಕಂಥದ್ದು ಭೂಮಂಡಲನೇ ಕಾಣಿಸೋದಿಲ್ಲ ಅಲ್ಲಿ ಯೂನಿವರ್ಸ್ನಲ್ಲಿ. ಭೂಮಂಡಲನೇ ಕಾಣಿಸೋದಿಲ್ಲ, ಒಂದು ಚುಕ್ಕಿಯಾಗಿ ಕಾಣಿಸುತ್ತೆ. ಭೂಮಂಡಲ ಚುಕ್ಕಿಯಾಗಿ ಕಾಣಿಸುತ್ತೆ ಅಂದ್ರೆ ಇನ್ನು ಮನುಷ್ಯ ಯಾವ ಲೆಕ್ಕ, ಇಲ್ಲಿಗೆ ಯಾಕೆ ಬರ್ತಾರೆ ಅಲ್ವಾ? ಅನ್ಯ ಲೋಕಗಳಿಗೆ ಏನೋ ಸಂಚಾರ ಮಾಡ್ಬೇಕಾದ್ರೆ ಏನಾರು ಆಗಿಂತ ಹೋಗ್ಬೋದು, ಆದ್ರೆ ನಮ್ಮ ತತ್ವಗಳಲ್ಲ ಅವರು. ನಮ್ಮ ತತ್ವಗಳಿಂದ ಬೇರೆ ತತ್ವಗಳಲ್ಲಿದ್ದಾರೆ. ಜ್ಞಾನ ಸಾಮರ್ಥ್ಯದಲ್ಲಿ ಶಕ್ತಿಯಲ್ಲಿ ವಿಶೇಷ ಮತ್ತು ಶಕ್ತಿಯುತ ಇರ್ತಕ್ಕಂಥದ್ದು. ಇಲ್ಲಿನ ವ್ಯಾಪ್ತಿ ಇಲ್ಲಿದ್ದವರೇನೆ ಆಗೋದಿಲ್ಲ, ಮುಕ್ತಿ ಪಡ್ಕೋತೀವಿ ಅಂತ ಅಂತಾರೆ. ಅಂಥದ್ರಲ್ಲಿ ಬೇರೆಯವ್ರು ಬಂದು ಇಲ್ಲಿ ವಾಸ ಇರೋದು ಈ ಥರ ಆ ರೀತಿಯಾಗಿಲ್ಲ. ಏಲಿಯನ್ಸ್ ಆಗಿದ್ದಾರಾ ಅಂದ್ರೆ ಯಾರಾದ್ರೂ ಹಾಗೆ ಹೀಗೆ ಇದ್ದವ್ರು ಅಲ್ಲೇನೋ ಹುಟ್ಟಲೇಬೇಕು ಈ ತತ್ವಕ್ಕೆ ಸಂಬಂಧಪಟ್ಟಂತೆ. ಹಾಗೆ ತತ್ವಗಳನ್ನ ಪ್ರಕಟ ಮಾಡ್ಕೊಂಡು ಇರ್ತಕ್ಕಂಥದ್ದಕ್ಕೆ ಆ ದೈವಿಕ ಶಕ್ತಿ ಏನು ಆಗಿರೋದಿಲ್ಲ. ಬೇರೆ ತತ್ವಗಳು ಬೇರೆ ಲೋಕದವರು ಆಗಿರ್ತಾರೆ. ಹಾಗಾಗಿ ಏಲಿಯನ್ಸ್ ಸ್ಥಿತಿಗತಿಗಳನ್ನು ನೀವು ನೋಡ್ಬೋದು. ಭಯ ಪಡ್ತಕ್ಕಂತಹ ಸ್ಥಿತಿಗತಿ ಯಾವುದೂ ಇರೋದಿಲ್ಲ. ಇಲ್ಲಿ ಪೃಥ್ವಿ ಮತ್ತೆ ಈ ಆಕಾಶ ತತ್ವ, ಇನ್ನು ಮೂರು ತತ್ವಗಳೇನಿದ್ದಾವೆ ಅವ್ರದ್ದೇ ಸಾಮ್ರಾಜ್ಯ ಇಲ್ಲಿ. ಅದರಿಂದ ನಿರ್ಮಾಣವಾಗಿರ್ತಕ್ಕಂಥವರ ಜೀವಿಗಳ ಸಾಮ್ರಾಜ್ಯ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಭಗವಂತ ಖಂಡಿತ ಇದ್ದಾರೆ. ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಯಾರಿಗಾರು ಆತ್ಮಗಳ ಸಮಸ್ಯೆ, ತಂತ್ರ ಮಂತ್ರ ಇತ್ಯಾದಿ ಇದ್ದಂಥ ಪಕ್ಷದ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ದೇಹದಲ್ಲಿ ಸಮಸ್ಯೆಗಳಿದ್ರೆ ಸ್ಮೆಲ್ ತಗೊಳ್ಳೋದು, ಮೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹರ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳು ಮುಕ್ತರಾಗಬಹುದು. ಹಾಗೆಯೇ ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. ಆತ್ಮ ಸಮಸ್ಯೆಗೆ ನಿವಾರಣೆ ಮಾಡ್ಕೊಳ್ತಕ್ಕಂಥ ಪೌಡರ್ ಹೇಗೆ, ಹಾಗೆ ಇದು ಹಣಕಾಸಿನ ಅನುಕೂಲಕ್ಕೆ ಇರ್ತಕ್ಕಂಥದ್ದಾಗಿದೆ. ಎರಡು ರೀತಿಯಾಗಿ ಆಯಿಲ್ ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು, ದೇಹಕ್ಕೆ ಹಚ್ಚೋದು, ತಲೆಗೆ ಹಚ್ಚೋದು ಬೇರೆ. ಹಾಗೆ ಮೈಗೆ ಹಚ್ಚತಕ್ಕಂಥ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಕೂಡ ಆತ್ಮ ಸಮಸ್ಯೆ ನಿವಾರಣೆ ಮಾಡ್ಕೊಳ್ತಕ್ಕಂಥದ್ದು ಇರೋದು. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಾಗೆ ಅನ್ಯ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಪರಿಶೀಲನೆಗೆ ಹಸ್ತ ಸಾಮುದ್ರಿಕ ಪರಿಶೀಲನೆ ಮಾಡಿಸ್ಬೋದು. ಅಂಗ ಸಂಬಂಧ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ಫೋಟೋಗಳ ಮೂಲಕ ಆ ಒಂದು ನಿಮ್ಮ ಜೀವನದ ಚಿತ್ರಣ ಹೇಗಿರುತ್ತೆ ಅಲ್ಲಿ ಪ್ರಸ್ತುತ ಇರ್ತಕ್ಕಂತಹ ಫೋಟೋಗಳ ಮೂಲಕ ಅಂಗ ಸಾಮುದ್ರಿಕ ಶಾಸ್ತ್ರದ ಪರಿಶೀಲನೆ. ಹಾಗೆ ಅಂಕಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ವಾಸ್ತುದೋಷ ಸಂಬಂಧಪಟ್ಟಂತಹ ಸಮಸ್ಯೆಗಳು, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ, ಯೋಗಕ್ಕೆ ಸಂಬಂಧಪಟ್ಟಂತೆ, ಹಾಗೆ ಕಾನೂನಾತ್ಮಕ ಸಮಸ್ಯೆಗಳು ಸಿವಿಲ್ ಆಗಿರ್ಬೋದು, ಕ್ರಿಮಿನಲ್ ಆಗಿರ್ಬೋದು ಇತ್ಯಾದಿ ಆಗಿರ್ಬೋದು. ಭಾರತದ ಕಾನೂನು ಇಂಡಿಯನ್ ಲಾ ಚಾನೆಲ್ ಕೂಡ ವೀಕ್ಷಿಸಿ, ಅದರಲ್ಲಿ ಸಾಕಷ್ಟು ಕಾನೂನಾತ್ಮಕ ವಿಡಿಯೋಗಳಿದೆ, ಹೈಕೋರ್ಟ್ ಸುಪ್ರೀಂ ಕೋರ್ಟ್ ಆದೇಶಗಳಿದೆ, ವೀಕ್ಷಿಸಿ. ಕಾನೂನಾತ್ಮಕ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ್ಪೇಟೆಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.